ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರು ನನಗೆ ಫೋನ್ ಮಾಡಿ ಹೇಳಿದರು, ಮೇಡಮ್ನವರೇ ನಾನು ಕಳಕಳಿಯಿಂದ ನಿಮಗೆ ಪ್ರಾರ್ಥನೆ ಮಾಡ್ಕೊಳ್ತೀನಿ, ನೀವು ಒಂದು ಗಣೇಶನ ಮೇಲೆ ಹಾಡು ಹೇಳಿದ್ರಿ, ದಯವಿಟ್ಟು ಆ ಹಾಡನ್ನು ನೀವು ಹೇಳಿ ಒಂದು ವಿಡಿಯೋ ಮಾಡಿ ಹಾಕಿ ಅಂತ ಕೇಳಿದರು. ನಾನು ಅವ್ರಿಗೋಸ್ಕರ ಅವ್ರ ಹೆಸರು ನನಗೆ ಮರ್ತುಬಿಟ್ಟಿದ್ದೀನಿ, ನನಗೆ ಕಮೆಂಟ್ಸಲ್ಲಿ ಕೊಟ್ಟಿದ್ದರು, ಮತ್ತು ಫೋನ್ ಮಾಡಿದ್ನು ಕೂಡ ಹೇಳಿದರು. ತುಂಬ ಜನ ಫೋನ್ ಮಾಡೋದ್ರಿಂದ ನನಗೆ ಹೆಸರು ಜ್ಞಾಪಕ ಇಟ್ಕೊಳ್ಳೋಕ್ಕಾಗಲ್ಲ, ಆದ್ದರಿಂದ ಅವ್ರಿಗೋಸ್ಕರ ನಾನು ಒಂದು ಗಣೇಶನ ಮೇಲೆ ಒಂದು ಹಾಡು ಹೇಳ್ತಾ ಇದ್ದೀನಿ. ನಿಮಗೆ ಗಣೇಶ ಪೂಜೆ ಮಾಡ್ಬೇಕಾದ್ರೆ ನಿಮಗೆ ಹಾಡು ನೀವು ಹೇಳ್ಕೊಂಡು ನೀವು ಪೂಜೆ ಮಾಡ್ಬೋದು. ತುಂಬ ಚೆನ್ನಾಗಿದೆ, ತುಂಬ ಸುಂದರವಾಗಿದೆ ಹಾಡು. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಹಾಕ್ತೀನಿ. ಇವಾಗ ಗಜಮುಖನೇ ಸಿದ್ಧಿದಾಯಕನೇ ಅಂತ ಹಾಡು ಎಲ್ಲರನ್ನು ಕೇಳೋಣ, ಬರ್ತೀರಾ?
ಗಜಮುಖನೇ ಸಿದ್ಧಿದಾಯಕನೇ ವಂದಿಪೇ ಶರಣು ಶರಣು. ಗಜಮುಖನೇ ಸಿದ್ಧಿದಾಯಕನೇ ವಂದಿಪೇ ಶರಣು ಶರಣು. ತ್ರಿಜಗವಂದಿತನಾದ ದೇವದೇವನೇ ಶರಣು. ತ್ರಿಜಗವಂದಿತನಾದ ದೇವದೇವನೇ ಶರಣು. ಸುಜನರಿಗೆ ವಿಘ್ನವನು ಪರಿಹರಿಪೆ ಶರಣು. ಸುಜನರಿಗೆ ವಿಘ್ನವನು ಪರಿಹರಿಪೆ ಶರಣು. ಗಜಮುಖನೇ ಸಿದ್ಧಿದಾಯಕನೇ ವಂದಿಪೇ ಶರಣು ಶರಣು. ಮಂದಮತಿಯನು ಬಿಡಿಸಿ ಚಂದ ಜ್ಞಾನವನೀತು ಇಂದಿರೇಶನ ಪಾದ ಪೊಂದಿಪತೆರದಿ. ಮಂದಮತಿಯನು ಬಿಡಿಸಿ ಚಂದ ಜ್ಞಾನವನೀತು ಇಂದಿರೇಶನ ಪಾದ ಪೊಂದಿಪತೆರದಿ. ಸುಂದರಾಂಗನೆ ನಿನ್ನ ಪದದ್ವಂದ್ವ ಕೆರಗುವೆನು. ಸುಂದರಾಂಗನೆ ನಿನ್ನ ಪದದ್ವಂದ್ವ ಕೆರಗುವೆನು. ಸಂದೇಹ ಮಾಡದೆಲೆ ಇಂದು ಕರುಣಿಪುದು. ಸಂದೇಹ ಮಾಡದೆಲೆ ಇಂದು ಕರುಣಿಪುದು. ಗಜಮುಖನೇ ಸಿದ್ಧಿದಾಯಕನೇ ವಂದಿಪೆ ಶರಣು ಶರಣು. ಹರನ ತನಯನೆ ಕರುಣಾ ಕರನೆ ಸುರನರವರದ ಮೊರೆಯ ಲಾಲಿಸಿಯನ್ನ ಕರಗಳನೆ ಪಿಡಿದು. ಹರನ ತನಯನೆ ಕರುಣಾ ಕರನೆ ಸುರನರವರದ ಮೊರೆಯ ಲಾಲಿಸಿಯನ್ನ ಕರಗಳನೆ ಪಿಡಿದು. ಪೊರೆಯದಿದ್ದರೆ ಬಿಡೆನು ನೆರೆಡೆ ನಿನ್ನಡಿಗಳನು, ಪೊರೆಯದಿದ್ದರೆ ಬಿಡೆನು ನೆರೆದೆ ನಿನ್ನಡಿಗಳನು. ತ್ವರಿತದಿಂದಲಿ ನೋಡು ಶರಣೆಂಬೆ ನಿನಗೆ, ತ್ವರಿತದಿಂದಲಿ ನೋಡು ಶರಣೆಂಬೆ ನಿನಗೆ. ಗಜಮುಖನೇ ಸಿದ್ಧಿದಾಯಕನೇ ವಂದಿಪೆ ಶರಣು ಶರಣು. ಸಿದ್ಧಿದಾಯಕ ನಿನ್ನ ಪೊದ್ದಿ ಮೆರೆದೆನೋ ನಾನು ಅಬ್ದಿಶಯನನ ಮಹಿಮೆ ಬದ್ಧದಲ್ಲಿ ಪೇಳ್ವಾ. ಸಿದ್ಧಿದಾಯಕ ನಿನ್ನ ಪೊದ್ದಿ ಮೆರೆವನು ನಾನು ಅಬ್ದಿಶಯನನ ಮಹಿಮೆ ಬದ್ಧದಲ್ಲಿ ಪೇಳ್ವಾ. ಶುದ್ಧ ಮತಿಯನು ಕೊಟ್ಟು ಉದ್ಧರಿಸಬೇಕೆನ್ನ, ಶುದ್ಧ ಮತಿಯನು ಕೊಟ್ಟು ಉದ್ಧರಿಸಬೇಕೆನ್ನ ಮಧ್ವವಲ್ಲಭ ನಮ್ಮ ಶ್ರೀಕೃಷ್ಣ ಗತಿಪ್ರಿಯ, ಮಧ್ವವಲ್ಲಭ ನಮ್ಮ ಶ್ರೀಕೃಷ್ಣ ಗತಿಪ್ರಿಯ. ಗಜಮುಖನೇ ಸಿದ್ಧಿದಾಯಕನೇ ವಂದಿಪೆ ಶರಣು ಶರಣು. ತ್ರಿಜಗವಂದಿತನಾದ ದೇವದೇವನೇ ಶರಣು, ತ್ರಿಜಗವಂದಿತನಾದ ದೇವದೇವನೇ ಶರಣು. ಸುಜನರಿಗೆ ವಿಘ್ನವನು ಪರಿಹರಿಪೆ ಶರಣು, ಸುಜನರಿಗೆ ವಿಘ್ನವನು ಪರಿಹರಿಪೆ ಶರಣು.
ಗಜಮುಖನೆ ಸಿದ್ಧಿದಾಯಕನೆ ವಂದಿಪೆ ಶರಣು ಶರಣು.
ಒಳ್ಳೆಯವ್ರಿಗೆ ಗಣೇಶ ಯಾವುದೇ ರೀತಿ ತೊಂದರೆ ಕೊಡಲ್ಲ, ವಿಘ್ನ ಬರಲ್ಲ ಒಂಚೂರು, ಆ ಥರ ನೋಡ್ಕೊಳ್ತಾನೆ. ಯಾವಾಗಲೂ ನಾವು ಒಳ್ಳೆ ಮನಸ್ಸಿರಬೇಕು, ಒಳ್ಳೆಯದನ್ನೇ ಮಾಡಬೇಕು, ಪರೋಪಕಾರ ಬುದ್ಧಿ ಇರಬೇಕು. ಭಕ್ತಿಯಿಂದ ಗಣೇಶನ ಪೂಜೆ ಮಾಡಿ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.